ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ತಾಲೂಕಿನ ಕಸ್ಬಾ ಹೋಬಳಿಯ ಎತ್ತಂಬಾಡಿ ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ ಸ್ನೇಹಿತರೆ. ಏನು ವಿಶೇಷ ಅಂತೀರಾ? ಈ ಎತ್ತಂಬಾಡಿ ಗ್ರಾಮದ ಯುವಕ ಈ ಎತ್ತಂಬಾಡಿ ಗ್ರಾಮದ ಯುವಕ ಗುಣಶೇಖರ್ ಎಂಬಾತ ಈ ಮಳವಳ್ಳಿ ತಾಲೂಕಿನ ಕೀರ್ತಿನ ದೇಶದ ಒಂದು ಈ ದೇ ಈ ದೇಶನೇ ತಿರುಗಿ ನೋಡುವಂಥ ಒಂದು ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದಾನೆ. ಬನ್ನಿ, ಆ ಆ ಒಬ್ಬ ಯುವಕ ಏನು ಹೇಳ್ತೀನಿ ಅಂತ ನೀವೇ ಕೇಳಿಸ್ಕೊಳ್ಳಿ. ಆತನ ಸಾಧನೆ ನಿಜಕ್ಕೂ ಒಂದು ರೋಚಕ ಮತ್ತು ನೆನಪಲ್ಲಿ ಉಳಿಯುವಂಥ ಒಂದು ಸಾಧನೆ ಮಾಡಿದ್ದಾನೆ. ಒಂದು ಪ್ರತಿಷ್ಠಿತ ಪರೀಕ್ಷೆಯಲ್ಲಿ ದೇಶಕ್ಕೆ ಮೊದಲನೆಯವನಾಗಿ ಒಂದು ಉತ್ತೀರ್ಣನಾಗಿದ್ದಾನೆ ಸ್ನೇಹಿತರೆ. ಆತ ಏನು ಹೇಳ್ತಾರೆ ಅಂತ ನೀವೇ ಕೇಳಿಸ್ಕೊಳ್ಳಿ.
ಸರ್, ನಿಮ್ಮ ಹೆಸರು ಸರ್?
ಡಾಕ್ಟರ್ ಗುಣಶೇಖರ್ ಅಂತ, ಹೊನ್ನೇಗೌಡರ ಮಗ, ಎತ್ತಂಬಾಡಿ ವಿಲೇಜು, ಮಂಡ್ಯ ಡಿಸ್ಟಿಕ್ ಬರ್ತದೆ.
ನಿಮ್ಮ ಎಜುಕೇಷನ್ ಸರ್?
ನನ್ನ ಎಜುಕೇಷನ್ ಬಂದು one to seventh government primary education primary school ಏನು ಎತ್ತಂಬಾಡಿದೆ. ಏಯ್ತ್ ಟು ಟೆಂತ್ ಕೂಡ ಗೌರ್ಮೆಂಟ್ I high school ಬಂದು ಎತ್ತಂಬಾಡಿನೇ. Eight to tenth up to one to tenth government education ನಂದು. And moreover and first P U C second P U ಬಂದು ಭಾರತಿ ಪಿ ಯು ಕಾಲೇಜು ಭಾರತಿ ನಗರ ಬರುತ್ತೆ. After that C K C E T ಮೂಲಕ ನಾನು under graduation program U S Bangalore University of Agriculture Science ಬ್ಯಾಂಗ್ಳೂರಲ್ಲಿ ಮುಗಿಸಿದೆ. ಮಾಸ್ಟರ್ ಪ್ರೋಗ್ರಾಮ್ನ and I C Indian Council of Agriculture ರಿಸರ್ಚ್ನ J R F scheme ಅಂಡರಲ್ಲಿ ಹೈದರಾಬಾದಲ್ಲಿ finish ಮಾಡಿದೆ, ಪ್ರೊಫೆಸರ್ ಜಯಶಂಕರ ತೆಲಂಗಾಣ ಸ್ಟೇಟ್ ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿ. ಆಫ್ಟರ್ that ನಾನು ಪಿ ಎಚ್ ಡಿ ಜಾಯ್ನ್ ಆಗಿದ್ದೀನಿ ಇನ್ನು ಅಗ್ರಿಕಲ್ಚರಲ್ ಎಕ್ಸ್ಟೆನ್ಷನ್ ಎಜುಕೇಷನ್ ಅನ್ನೋ ಒಂದು ಸಬ್ಜೆಕ್ಟಲ್ಲಿ. ನಾನು Indian Council of Agriculture Research ಮೂಲಕ senior research fellowship S R F examination through select ಆಗಿದ್ದೀನಿ. ಪಿ ಎಚ್ ಡಿ ಜಾಯ್ನ್ ಆಗೋದಕ್ಕಿಂತ ಮುಂಚೆನೇ ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ನ J R F and S R F fellowship ಸ್ಕೀಮ್ನ clear ಮಾಡ್ಕೊಂಡಿದ್ದೀನಿ. ಅದು all India top second rank ಇದೆ U G C fellowship rank. And also ಇದು ಆ ಫೆಲೋಶಿಪ್ಪಲ್ಲಿ ಫೋ ನಾನು four years P H D ಡಿಗ್ರಿನ ಆ ಫೆಲೋಶಿಪ್ ಅಂಡರ್ಲೇ ಫಿನಿಶ್ ಮಾಡಿದ್ದೀನಿ. ಪಿ ಎಚ್ ಡಿ ಫಿನಿಶ್ ಆಗಿದ್ದು ಇಮಿಡಿಯೇಟಾಗಿ with ongoing P H D pursuing pursuing ಮಾಡ್ದಾಗಲೇ ನಾನು ಸೈಂಟಿಸ್ಟ್ ಸೈಂಟಿಸ್ಟ್ ಪೊಸಿಷನ್ಗೆ ಎಕ್ಸಾಮಿನೇಷನ್ ಬರೆದಿದ್ದೆ. ಪಿ ಎಚ್ ಡಿ ಆದ ತಕ್ಷಣ ಇಂಟರ್ವ್ಯೂ ಆಯಿತು. ಈ ಇಂಟರ್ವ್ಯೂ ಆಗಿ ಸೆಲೆಕ್ಷನ್ ಆಗಿತ್ತು, final selection. And scientist B position Government of India agriculture scientist agriculture extension scientist scientist position select ಆಗಿದ್ದೀನಿ. With all India rank first ಇದೆ ಓವರ್ ಆಲ್ ಟೆಂತ್ ಟೆನ್ ಪೊಸಿಷನ್ಸಲ್ಲಿ. This I can say first rank ನಾನೇ ಹಾಂ, ಇಂಡಿಯಾ ಆಲ್ ಇಂಡಿಯಾ.
ನಿಮ್ಮದೇ first rank state ಇಂಡಿಯಾಕ್ಕೆ? ಕರ್ನಾಟಕದಿಂದ ಎಷ್ಟು ಜನ ಸೆಲೆಕ್ಟ್ ಆಗಿದ್ದಾರೆ?
ಕರ್ನಾಟಕದಿಂದ ನನ್ನ ಸಬ್ಜೆಕ್ಟಲ್ಲಿ ಒಬ್ಬರು ಒಬ್ಬರಾಗಿದ್ದಾರೆ ಸರ್, ಚಿತ್ರದುರ್ಗದ ಯಾರೋ ಒಬ್ಬರು ಬರ್ತಾರೆ.
ಚಿತ್ರದುರ್ಗದವರು. ನಿಮ್ಮ ಜಾಬ್ ಏನು ಸರ್ ಅಲ್ಲಿ ಈಗ ಸೈಂಟಿಸ್ಟ್ ಆಗಿ?
ಸೈಂಟಿಸ್ಟ್ ಸಂಶೋಧನೆಗಳು ಕೈಗೊಳ್ಳೋದು, ಕೃಷಿಗೆ ಸಂಬಂಧಪಟ್ಟಂಗೆ ಸಂಶೋಧನೆಗಳು ಮತ್ತು ಕೃಷಿನ ಅಭಿವೃದ್ಧಿ ಪಡಿಸೋದು ಹೇಗೆ ಅನ್ನೋದು.
ಸ ಸಂಶೋಧನೆ ಕೃಷಿ
ಸರ್, ಇದು ಇದಕ್ಕೆ ಸಂಬಂಧಪಟ್ಟ ಕಚೇರಿ ಎಲ್ಲಿದೆ ಸರ್? ಇದು ನಿಮ್ಮ ಅಲ್ಲಿ ಅಲ್ಲಿ ಇದೆ.
ಇವು ಆಲ್ ಇಂಡಿಯಾ ಲೆವೆಲ್ ಇದೆ ಸರ್, ಎಲ್ಲ ಕಡೆ ಇದೆ.
ಅಂದರೆ ನೀವು ನೀವು work ಮಾಡುವಂಥ ಪ್ಲೇಸ್ ಯಾವುದು ಸರ್?
ಹೆಡ್ ಆಫೀಸ್ ಹೆಡ್ ಆಫೀಸ್ ಬೆಂಗಳೂರಲ್ಲಿದೆ ಹಾಂ ಸರ್,
ನಿಮಗೀಗ ಏನು ವರ್ಕ್ ಮಾಡುವಂಥ ಸ್ಥಳ ಯಾವುದು place?
Central Silk Board sir. ನಾನು posting ಆಗಿ
Central Silk Board ಅಂದರೆ ಈ ದೇಶದ ಯಾವ ರಾಜ್ಯದಲ್ಲಿದೆ ಸರ್ ಅದು?
ಈ ಬೆಂಗಳೂರಲ್ಲಿ ಹೆಡ್ ಆಫೀಸ್ ಇದೆ, ಎಲ್ಲ ಕಡೆ ಇನ್ಸ್ಟಿಟ್ಯೂಟ್ ಇದೆ ಅದು.
ಹಾಂ ಹಾಂ
ಹೌದು.
ಮತ್ತು ಈಗ ಸರ್ಕಾರಿ ಶಾಲೆಗಳು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ನೀವು ಸರ್ಕಾರಿ ಶಾಲೆ ಓದುವಂಥ ಮಕ್ಕಳಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಹಂಗೆ ಹಂಗೆ ಬರಲ್ಲ. ಅಂದರೆ ಓದೋ ಇಂಟೆಂಟ್ ಇದ್ದರೆ ಎಲ್ಲಿ ಬೇಕಾದ್ರೂ ಓದ್ತಾರೆ. ಆ್ಯಂಡ್ ಎಜುಕೇಷನ್ ಅಂದರೆ ನಮಗಿದ್ದಾಗ ಟೀಚಿಂಗ್ ಫ್ಯಾಕಲ್ಟಿ ತುಂಬ ಚೆನ್ನಾಗಿತ್ತು. The teachers how you teachers they will learn like that. ಅಂದರೆ ಅವ್ರು ಹೆಂಗೆ ಪಾಠ ಮಾಡ್ತಾರೆ ಆ ಥರ ಕಲಿತಾ ಹೋಗ್ತಾರೆ. ಒಳ್ಳೆ ಟೀಚಿಂಗ್ ಟೀಚಿಂಗ್ ಫ್ಯಾಕಲ್ಟೀಸ್ ಗೌರ್ಮೆಂಟ್ ಶಾಲೆಗೆ ಪ್ರೊವೈಡ್ ಮಾಡಿದ್ರೆ ಡೆಫಿನೆಟ್ಲಿ ಅವರು ಓದ್ತಾರೆ. ಆ್ಯಂಡ್ ಆಲ್ಸೋ ಗೌರ್ಮೆಂಟ್ ಫ್ಯಾಕಲ್ಟಿನೇ ತುಂಬ educated faculties and they are more intelligent. ಯಾಕೆಂದರೆ ದೇ ಅವರು ಒಂದು ಒಂದು ಎನಾರ್ಮಸ್ ಆ್ಯಂಡ್ ಟಫ್ ಎಕ್ಸಾಮಿನೇಷನ್ ಕ್ಲಿಯರ್ ಮಾಡಿಕೊಂಡು ಗೌರ್ಮೆಂಟ್ ಟೀಚರ್ಸ್ಗಳಾಗಿ ಸೆಲೆಕ್ಟ್ ಆಗೋದು means they are they are competent knowledge ಅಂತ. ಆದಷ್ಟು ನಾಲೆಡ್ಜ್ ಇದ್ದಾಗ ಆ ನಾಲೆಡ್ಜು ಸ್ಟೂಡೆಂಟ್ಗೆ ಪಾಸ್ ಆದಾಗ ಡೆಫಿನೆಟ್ಲಿ ಇವರು ಕಲಿಯೋದಕ್ಕೆ ಇನ್ನೂ ಎಂತೂಸಿಯಾಸಮ್ ಬರುತ್ತೆ. ಅಂದರೆ ಪ್ರೈವೇಟ್ ಟೀಚರ್ಸ್ಗಳಿಗಿಂತ government teachers are more knowledgeable and intelligent and they are intellectual also. ಅದನ್ನು ನಾವು ಗ್ರ್ಯಾಬ್ ಮಾಡ್ಕೊಳ್ತಿಲ್ಲ. ಆ್ಯಂಡ್ ಫ್ಯಾಕಲ್ಟಿನ ಇನ್ನೂ ಹೆಚ್ಚು ಈಗ ನೋಡಿ, ಇಲ್ಲಿ ತುಂಬ ಗೆಸ್ಟ್ ಫ್ಯಾಕಲ್ಟಿಗಳಿದ್ದಾರೆ, ಕಾಂಟ್ರಾಕ್ಟ್ ಟೀಚರ್ಸ್ಗಳಿದ್ದಾರೆ. ಇವಾಗ ನಾವಿದ್ದಾಗ ಮೋಸ್ಟ್ ಆಫ್ ಆಲ್ ಪರ್ಮನೆಂಟ್ ಟೀಚರ್ಸ್ಗಳಿದ್ರು. Teachers are very important and recruitment ಮಾಡಬೇಕಾಗಿ ಬರುತ್ತೆ ಗೌರ್ಮೆಂಟ್ ಸ್ಕೂಲ್ಗೆ. ಟೀಚರ್ಸ್ ರಿಕ್ರೂಟ್ಮೆಂಟ್ ಆದಾಗ ಮತ್ತೆ ಇಲ್ಲಿ ಔಟ್ಕಮ್ ಇಂಪಾರ್ಟೆಂಟು. ಅಂದರೆ ಟೀಚರ್ಸ್ನ ಸ್ಟೂಡೆಂಟ್ಸ್ನ ಹೇಗೆ ಮೋಟಿವೇಟ್ ಮಾಡ್ತೀರಾ, classes motivate classes, extra curricular activities and also along with that curricular ಆ್ಯಕ್ಟಿವಿಟೀಸ್ಗಳು important important ಆಗುತ್ತೆ. ಈ ಗೌರ್ಮೆಂಟ್ ಸ್ಕೂಲ್ನ ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು, ಬಟ್ ನಮಗೆಲ್ಲ ಫ್ಯಾಕಲ್ಟಿ ಚೆನ್ನಾಗಿತ್ತು ಮೋರ್ ಆರ್ ಲೆಸ್. ನನಗೆ ಈಗ ಈಗಿನ ಪರಿಸ್ಥಿತಿಲಿ ಹೇಗಿದೆ ಅಂತ ನಂಗೆ ಗೊತ್ತಿಲ್ಲ. ಫ್ಯಾಕಲ್ಟಿ ಚೆನ್ನಾಗಿದ್ದರೆ ಡೆಫಿನೆಟ್ಲಿ ಓದ್ತೀವಿ. ನಾನು ಅವಾಗ ಚೆನ್ನಾಗೇ ಓದ್ತಿದ್ದೆ, ಒಂದು ಅವರೇ ಸ್ಟೂಡೆಂಟ್ ಆದ್ರೂ ಪರವಾಗಿಲ್ಲ, ನಂಗೆ ತುಂಬ ಆವಾಗಿನ ಎಜುಕೇಷನ್ ಚೆನ್ನಾಗಿ ಇಷ್ಟ ಆಗಿದೆ. ಬಟ್ ಗೌರ್ಮೆಂಟ್ ಸ್ಕೂಲ್ಗಳನ್ನ ಕಡೆಗಣಿಸೋದು ಇಷ್ಟ ಬರಲ್ಲ. ಯಾಕೆಂದರೆ ಗೌರ್ಮೆಂಟಲ್ಲಿ ಇರ್ತಕ್ಕಂಥ faculty they are came up with they are coming with the competitive examination competitive examination and they are clear the examination the rank state level ರ್ಯಾಂಕಲ್ಲಿ. ಅಂದರೆ ಮೀನ್ಸ್ ಅವರು ನಾಲೆಡ್ಜಬಲ್ ಇದ್ದಾರೆ ಅಂತ com compare to any private educations or private education institutes. ಈಸಿಯಾಗಿ ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸ್ಬೋದು. ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದು ಇವತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ಸೈಂಟಿಸ್ಟ್, ಅಗ್ರಿಕಲ್ಚರ್ ಸೈಂಟಿಸ್ಟ್ಗಳಾಗಿದ್ದೀವಿ.
ಇತ್ತೀಚೆಗೆ ಆನ್ಲೈನ್ ಕ್ಲಾಸ್ಗಳಂತ ಬಂದ್ಬಿಟ್ಟಿದೆ, ಎಲ್ಲ ಮೊಬೈಲ್ ಟೀಚಿಂಗು ಜಾಸ್ತಿ ಆಗ್ಬಿಟ್ಟಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ? ನೀವು ಎಷ್ಟು ಟೈಮು ಮೊಬೈಲ್ನ ಯೂಸ್ ಮಾಡ್ತಿದ್ರಿ?
ಹೌದು, ಈಗ ನಾವು ಮೊಬೈಲ್ನ ಯೂಸ್ ಮಾಡಬಾರ್ದು ಅಂತಲೂ ಹೇಳೋಕ್ಕಾಗಲ್ಲ, but how you use that one. ಅಂದರೆ ನೀವು ಸೋಷಲ್ ಮೀಡಿಯಾ, ಸೋಷಲ್ ನೆಟ್ವರ್ಕ್ನ ಜಾಸ್ತಿ ನೀವು ಯೂಸ್ ಮಾಡ್ತಾ ಹೋದರೆ ತುಂಬ ಡಿಫಿಕಲ್ಟ್ ಆಗುತ್ತೆ. ಆಮೇಲೆ ಮೋರ್ ಎವರ್ ನಾವು ಯಾವಾಗಲೂ ಬುಕ್ ವರಮ್ ಆಗಬೇಕು. ನಾವು ಏನೇ ಅಪ್ಡೇಟ್ ಆದ್ರೂ ಬೇಸಿಕ್ ಥಿಂಗ್ಸ್ ಅಂದರೆ ಬುಕ್ಕಲ್ಲೇ ಓದಬೇಕಾಗುತ್ತೆ. ಯಾಕೆಂದರೆ ನೀವು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡ್ತಾ ಹೋದರೆ, ಅಂದರೆ ಮೊಬೈಲ್ಸ್ಗಳಾಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, it will affect the eye, ನಮ್ಮ ಐ ವಿಷನ್ಗೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ. I sites ನಂಬರೆಲ್ಲ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ book compare to book level ಹೋದರೆ. ಆ್ಯಂಡ್ ಗ್ರಾಸ್ಪಿಂಗ್ ಪವರ್ ಕೂಡ ಬುಕ್ಕಲ್ಲಿ ಜಾಸ್ತಿ ಇರುತ್ತೆ. ಇದು ಮೈ ಇದು ನನ್ನ ಅಸಂಪ್ಷನ್, ಅದು ನನ್ನ ನನ್ನ ಒಪಿನಿಯನ್ ಅದಷ್ಟೇ. And also if you required any updated news ಆಗಿರ್ಬೋದು, ಈಗ ತುಂಬ ಬುಕ್ ಹಳೆ ಬುಕ್ಗಳಿರುತ್ತೆ, five five years ten years back ಬುಕ್ಗಳು ಬರ್ತಿರ್ತಾರೆ. ನಿಮಗೆ ಕೆಲವೊಂದು ವಿಷಯಗಳ ಬಗ್ಗೆ ಅಪ್ಡೇಟ್ ನ್ಯೂಸ್ಗಳು ಸಿಕ್ಕಿರಲ್ಲ, ಇಲ್ಲ last one or two year six month update ಆಗಿರತಕ್ಕಂಥ ಆ ಸಬ್ಜೆಕ್ಟಲ್ಲಿ. ಅಂಥ ಅಪ್ಡೇಟೆಡ್ ನ್ಯೂಸ್ಗಳನ್ನ ಓದೋದಕ್ಕೆ ಮಾತ್ರ ನೀವು ಡಿಜಿಟಲ್ ಟೂಲ್ಸ್ಗಳನ್ನ ಯೂಸ್ ಮಾಡ್ಕೋಬೇಕು. ಇಲ್ಲಾಂದರೆ it is better to prefer books, hard hard ಕಾಪಿನ prefer ಮಾಡ್ತಾ ಹೋಗ್ಬೇಕು. ಅಂದರೆ ಮೊಬೈಲ್ಗಳನ್ನ ಜಾಸ್ತಿ ಯೂಸ್ ಮಾಡಬೇಡಿ.
ನೆಕ್ಸ್ಟ್
ಅಂದ್ರೆ ಮೋರ್ ಎವರ್ ಓದಬೇಕಾದ್ರೆ ಹಾರ್ಡ್ ಬುಕ್, ಹಾರ್ಡ್ ಬೈಂಡ್ ಅಂದರೆ ಬುಕ್ಸ್ಗಳು ಓದಬೇಕಾದ್ರೆ ಆದಷ್ಟು ಮೊಬೈಲ್ಗಳನ್ನ ಸ್ವಿಚ್ ಆಫ್ ಇಡಿ, ಅಂದ್ ಮೊಬೈಲಿಂದ ದೂರ ಇರೋದು is a best thing. ನಾನು ಕೂಡ ಅದನ್ನೇ ಪ್ರಾಕ್ಟೀಸ್ ಮಾಡಿದ್ದೀನಿ ಅಷ್ಟೇ.
ಅಲ್ಲ, ಈಗ ಜನ ಕೃಷಿಯಿಂದ ದೂರ ಉಳಿತಿದ್ದಾರೆ. ಈ ಟೈಮಲ್ಲಿ ನೀವು ಕೃಷಿನೇ ಆಯ್ಕೆ ಮಾಡ್ಕೊಂಡು ಕೃಷಿ ವಿಜ್ಞಾನಿ ಆಗಿದ್ದೀರಿ. ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಹೌದು, ಈಗ ರೈತರಿಗೆ ಎರಡು ಥಿಂಗ್ ಇಂಪಾರ್ಟೆಂಟ್ ಆಗಿರೋದು. ಒಂದು, ಕೊಡೋ ಸೀಡ್ ಬಿತ್ತನೆ ಬೀಜದಿಂದ ಹಿಡಿದು ಹಿಡಿದು ಮಣ್ಣಿನಿಂದ ಹಿಡಿದು ಮಾರ್ಕೆಟ್ವರೆಗೂ, ಅಂದರೆ ಈ ಒಂದು ಕಾನ್ಸೆಪ್ಟ್ ಇದೆ, ಮಣ್ಣಿನಿಂದ ಮಾರ್ಕೆಟ್ವರೆಗೂ ಅಂತ ಎಲ್ಲನೂ ಕೂಡ ಅಪ್ಡೇಟ್ ಮಾಡ್ತಾ ಹೋಗಬೇಕು. ಮಣ್ಣು ಅಂದರೆ ಈ ಎಷ್ಟೋ ಜನ ಇವತ್ತು ರೈತರುಗಳು ಒಂದೇ ಹೇಳ್ತಾರೆ, ಈಗ ಈ ಥರ ಅಡ್ವಾನ್ಸ್ ಟೆಕ್ನಾಲಜಿನ ಯೂಸ್ ಮಾಡಿ, ಒಳ್ಳೆ ಈಗ ರಸಾಯನ ಗೊಬ್ಬರಗಳು ಯೂಸ್ ಮಾಡಿ, ಅಥವಾ ರಾಸಾಯನಿಕ ಗೊಬ್ಬರಗಳು ಯೂಸ್ ಮಾಡಿಬಿಡಿ, ಕಡಿಮೆ ಯೂಸ್ ಮಾಡಿ, ಸಾರಜನಕ ಅಂದರೆ ಆರ್ಗಾನಿಕ್ ಫಾರ್ಮಿಂಗ್ ಕಡೆ ಹೋಗಿ, ಇವೆಲ್ಲ ಅಂದರೆ ಖರ್ಚುಗಳು ಜಾಸ್ತಿ ಬೀಳ್ತಾ ಹೋಗುತ್ತೆ. ಒಳ್ಳೆ ಸೀಡು ಕ್ವಾಲಿಟಿ ಸೀಡ್ಗಳು ಯೂಸ್ ಮಾಡಿ ಅಂತ ಖರ್ಚುಗಳು ಜಾಸ್ತಿ ಬೀಳುತ್ತೆ. ನಾವು ಈ ಖರ್ಚು ಹಾಕಿದ ತಕ್ಕಂಗೆ ನಂಗೆ ರಿಮ್ಯುನರೇಟಿವ್ ಪ್ರೈಸ್, ಪ್ರತಿಫಲದಾಯಕವಾದಂಥ ಬೆಲೆ ನಮಗೆ ಮಾರ್ಕೆಟಲ್ಲಿ ಸಿಗ್ತಿಲ್ಲ ಅನ್ನೋದು ಒಂದು ಕೂಗಿದೆ. ಅಂದರೆ ರೈತರು ಇಂಟ್ರೆಸ್ಟಾಗಿದ್ದಾರೆ ಮಾಡೋದಕ್ಕೆ, ಬಟ್ ಈ ಮಾರ್ಕೆಟಿಂಗ್ ಥಿಂಗ್ನ ಅಂದರೆ ಈ ಮಾರ್ಕೆಟಿಂಗ್ ಒಂದು ಓಪನ್ ಮಾರ್ಕೆಟ್ ಡಿಸ್ಕವರಿ ಇದೆ, ಪ್ರೈಸ್ ಡಿಸ್ಕವರಿ ಅಂತ ಕರೀತಾ ಹೋಗ್ತಾರೆ. ಆ ಮಾರ್ಕ್ ಒಂದು ಬೆಳೆದಂಥ ಬೆಳೆಗೆ ಅವ್ರು ಕರೆಕ್ಟಾದ ಬೆಲೆ ಬೆಲೆನ ಕಟ್ಕೊಟ್ರೆ ಡೆಫಿನೆಟ್ಲಿ ರೈತರು ಕೂಡ ಇಂಟ್ರೆಸ್ಟಾಗಿ ಬರ್ತಾರೆ. ಅದ್ರ ಕಾಲ ಒಂದು ಪಾಲಿಸಿ ಥಿಂಕಿಂಗ್ನ ಮಾಡಬೇಕು. ನಾನೇನೋ ಮುಂದೆ ಹೋದಾಗ I will raise this voice, ಅಂದರೆ ಅವ್ರ ಒಂದು ಕರೆಕ್ಟವಾದ ಬೆಲೆ, ಸೂಕ್ತವಾದ ಬೆಲೆನ ಪ್ರಾಡಕ್ಟ್ಗೆ ಅವ್ರು ಬೆಳೆದಿರೋಂಥ ಬೆಳೆಗಳಿಗೆ ಸಿಗುವಂಥ ರೀತಿ ಮಾಡಬೇಕು. ಅದು ಮಾಡೋಕ್ಕೆ ಒಂದು ಏನಂದರೆ ಪ್ರಾಬ್ಲಮ್ ಏನಂದರೆ ಬೆಳೆದಿದ್ದ ಬೆಳೆನೇ ರಿಪೀಟಾಗಿ ಬೆಳೆಯೋದು, ಎಲ್ಲ ಕಡೆ ಅದೇ ಬೆಳೆ ಬೆಳೆಯೋದು, ಅಂದರೆ ಒಂದು ಪ್ಲ್ಯಾನ್ ಇಲ್ಲ, ಎಕ್ಸಿಕ್ಯೂಟಿವ್ ಪ್ಲ್ಯಾನ್ ಇಲ್ಲ. ಅಂದರೆ ಏರಿಯಾ ವೈಸ್ ಈ ಏರಿಯಾದಲ್ಲಿ ಈ ಬೆಳೆ ಮಾತ್ರ ಬೆಳಿಬೇಕು, ಇಷ್ಟು ಕ್ವಾಂಟಿಟಿ ಬೆಳಿಬೇಕು, ಅಪ್ಡೇಟೆಡ್ ನ್ಯೂಸ್ ಇಲ್ಲ. ನೋಡಿ, ಇಷ್ಟು ಜನ ಈಗ ಮುಂಗಾರು ಬಂತು, ಈ ರಾಗಿ ಇಷ್ಟು ಜನ ಹಾಕಿದ್ದಾರೆ, ಭತ್ತ ಇಷ್ಟು ಜನ ಹಾಕಿದ್ದಾರೆ ಅನ್ನೋ ಅಪ್ಡೇಟೆಡ್ ನ್ಯೂಸ್ ಇಲ್ಲ. ಸುಮ್ಮನೆ ಎಲ್ಲ ಹಾಕೋರು ಎಲ್ಲ ಹಾಕ್ಬಿಡೋದು, ಅಲ್ಲೆಲ್ಲ ಮಾರ್ಕೆಟಲ್ಲಿ ಗ್ಲಟ್ ಕಂಡೀಷನ್ ಆಗುತ್ತೆ, ಎಲ್ಲ ಕುತ್ತಿಗೆಗೆ ಬಂದ್ಬಿಡುತ್ತೆ. ಅಲ್ಲಿ ಆ ಬಂದಾಗ ಏನಾಗುತ್ತೆ, ಆಟೋಮೆಟಿಕ್ ರೈಟ್ ಪ್ರೈಸ್ ಡೌನ್ ಆಗುತ್ತೆ. ಸೇಮ್ ವೆಜಿಟೇಬಲ್ಸ್ಗಳು ಅಷ್ಟೇ, ಟೊಮೊಟೊಗಳಾಗಿರ್ಬೋದು, ಪೊಟ್ಯಾಟೊಗಳಾಗಿರ್ಬೋದು, ಎಲ್ಲ ಇವೇ ಆಗ್ತಾ ಇರೋ ಪ್ರಾಬ್ಲಮ್. ಒಂದು ಎಷ್ಟು ಜನ ಎಷ್ಟು ಈ ಮುಂಗಾರಿಗೆ ಎಷ್ಟು ಜನ ಬಿತ್ತನೆಗಳು ಹೋಗ್ತಿದ್ದಾರೆ, ಈ ಬ ಈ ಬೆಳೆ ಎಷ್ಟು ಬೆಲೆ ಹಾಕ್ತಿದ್ದಾರೆ ಅನ್ನೋ ಅಪ್ಡೇಟೆಡ್ ನ್ಯೂಸ್ ಇಲ್ಲ. ಆ ನ್ಯೂಸ್ ಇಲ್ದೋದ ಕಾರಣ, ಅವ್ರಿಗೆ ಇನ್ಫಾರ್ಮೇಷನ್ ಇಲ್ದೋದ ಕಾರಣ ಎಲ್ಲ ಒಂದೇ ಸಾರಿ ಎಲ್ಲ ಬೆಳೆಗಳನ್ನೂ ಹಾಕ್ಬ ಒಂದೇ ಬೆಳೆನ ಹಾಕ್ಬಿಡೋದು. ಮಾರ್ಕೆಟ್ಗೆ ಎಲ್ಲ ಕಟಿ ಕಟಾವು ಬಂದಾಗ ಮಾರ್ಕೆಟ್ಗೆ ಎಲ್ಲ ಒಂದೇ ಸಾರಿ ಅದು ಬರ್ತವೆ, ಆಟೋಮೆಟಿಕ್ಕಾಗಿ ಪ್ರೈಸ್ ಬೀಳ್ತಾ ಹೋಗುತ್ತೆ. ಹಿಂಗೆ information lack of market intelligence ಅಂತ ಕರಿತಾ ಹೋಗ್ತಾರೆ. ಈ ಮಾರ್ಕೆಟ್ ಇಂಟೆಲಿಜೆನ್ಸ್ ಇಲ್ಲ, ಕರೆಕ್ಟಾದ ಮಾರ್ಕೆಟ್ ಇನ್ಫಾರ್ಮೇಷನ್ ಇಲ್ಲ. ಈ ಮೇಯ್ನ್ ರೀಸನ್ಸಿಂದನೇ ಕರೆಕ್ಟಾದ ಬೆಲೆ ಪ್ರಾಡಕ್ಟ್ಗಳು ಸಿಗ್ತಿಲ್ಲ. ಈ ಬೆಲೆ ಸಿಗದೋದ್ರಿಂದ ರೈತರು ಇಂಟ್ರೆಸ್ಟ್ನ ಕ ಕೃಷಿ ಮೇಲೆ ಕಳ್ಕೊಳ್ತಾ ಇದ್ದಾರೆ. ಅಲ್ಟಿಮೇಟ್ ಥಿಂಗ್ ಏನಂತಂದರೆ ಸೂಕ್ತವಾದ ಬೆಲೆ ಸಿಗ್ತಾ ಹೋದ್ರಿಂದನೇ ಕೃಷಿಗೆ ಒಂದು ನೆಗೆಟಿವಿಟಿ, ಒಂದು ಒಂದು ಧನ ಋಣಾತ್ಮಕವಾದ ಥಿಂಗ್ ಬರ್ತಾ ಇದೆ. ಇದೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಸ್ವಲ್ಪ ವರ್ಕ್ ಮಾಡಿದ್ರೆ ಗೌರ್ಮೆಂಟ್ ಪಾಲಿಸಿ ಲೆವೆಲಲ್ಲಿ ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ನನ್ನ ಕೈಲಾದಂಥ ನಾನು ಸೂಕ್ತವಾದಂಥ ಮಾಹಿತಿನ ಮುಂದೆ ಫ್ಯೂಚರಲ್ಲಿ ಒದಗಿಸ್ಕೊಡ್ತೀನಿ.
Okay sir, all the best.
Thank you.
ಧನ್ಯವಾದ.
ಈಗ ನಿಮ್ಮ ಮಗ ಗುಣಶೇಖರ್ ಅವರು ಕೃಷಿ ವಿಜ್ಞಾನಿಯಾಗಿ ಆಯ್ಕೆಯಾಗಿದ್ದಾರೆ ದೇಶಕ್ಕೆ ಪ್ರಥಮ ಸ್ಥಾನದಲ್ಲಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಸಂತೋಷ ಆಗಿದೆ. ಚೆನ್ನಾಗಿ ದೇಶದಲ್ಲಿ ಅತಿ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಅಗ್ರಿಕಲ್ಚರ್ ಎಕ್ಸ್ಟೆನ್ಷನ್ ವಿಭಾಗದಲ್ಲಿ ಪ್ರಥಮ ರ್ಯಾಂಕು ಮತ್ತು ಇಂಟರ್ವ್ಯೂನಲ್ಲೂ ಸಹ ಎಲ್ಲ ಸೇರಿ ಮೊದಲನೇ ರ್ಯಾಂಕ್ ಪಡೆದಿದ್ದಾನೆ. ಮತ್ತು ಎಕ್ಸ್ಟೆನ್ಷನ್ ಸೈಂಟಿಸ್ಟಾಗಿ ಆಯ್ಕೆ ಆಗಿದ್ದಾನೆ.
ನಿಮ್ಗೇನು ಅನಿಸುತ್ತಾ ಸೈಂಟಿಸ್ಟ್ ಆಗ್ತಾರೆ ನಮ್ಮ ಮಗ ಅಂತ?
ಹೌದು, ಆಯ್ತು. ಮೊದಲು ಚೆನ್ನಾಗಿದ್ದ ಮೊದಲು, ಏಕೆಂದರೆ ಎಮ್ ಎಸ್ ಸಿಗೆ ಹೋಗ್ಬೇಕಾದ್ರೂ ಜೆ ಆರ್ ಎಫ್ ಪಾಸ್ ಮಾಡಿದ್ದ, ಹೈದ್ರಾಬಾದ್ನಲ್ಲಿ ಸ್ಟಡಿ ಮಾಡಿದ್ದ. ಮತ್ತು ಈಗ ಪಿ ಎಚ್ ಡಿ ಮಾಡ್ಬೇಕಾದ್ರೆ kernel N D R I ಯೂನಿವರ್ಸಿಟಿಲಿ P H D ಮುಗಿಸಿದ್ದಾನೆ. ಚೆನ್ನಾಗಿದೆ, ಸ್ವಲ್ಪ ಏನೋ ಆಗ್ಬೋದು ಅಂತಿತ್ತು, ಆದರೆ ಈ ಥರ ಕಾನ್ಫಿಡೆಂಟ್ ಇರಲಿಲ್ಲ. ಆದರೂ ಈಗ ಆಗಿರೋದು ಉತ್ತಮ ಆಗಿದೆ ಅಷ್ಟೇ. ನಮ್ಗೆ ಅಷ್ಟೊಂದು ಕಾನ್ಫಿಡೆಂಟ್ ಇಟ್ಕೊಂಡಿರಲ್ಲ ಸೈಂಟಿಸ್ಟ್ ಆಗ್ತಾನೆ ಅಂತ, ಆದರೂ ಆಗಿರೋದು ಸಂತೋಷ ಆಗಿದೆ.
ಹ್ಞೂ. ನಿಮ್ಮ ಇನ್ನೊಬ್ಬ ಮಗ ಏನು ಮಾಡ್ತಿದ್ದಾರೆ?
ಅವ್ರು ಇನ್ನೊಬ್ಬ ಈ ಬಿ ಇ ಮಾಡ್ತಾಯಿದ್ದಾರೆ I S C ವಿಭಾಗದಲ್ಲಿ, B I T college Bengaluru.
ಹ್ಞೂ. ನೀವು ಓದಿದ್ದು ಸರ್ ಎಲ್ಲಿ?
ನಾವು ಓದಿದ್ದು ಇಲ್ಲೇ ಎತ್ತಂಬಾಡಿನಲ್ಲಿ ಹೈಸ್ಕೂಲು, ಹೈಸ್ಕೂಲ್ ಸರ್ಕಾರಿ ಶಾಲೆಯಲ್ಲಿ.
ಸರ್ಕಾರಿ ಶಾಲೆ. ನಿಮ್ಮ ಮಕ್ಕಳನ್ನ ಇಬ್ಬರೂ ಅಲ್ಲೇ ಓದಿಸಿದ್ರಾ ಸರ್ಕಾರಿ ಶಾಲೆನಲ್ಲಿ?
ಇಲ್ಲ, ನನ್ನ ಹಿರಿ ಮಗ ಮಾತ್ರ ಎತ್ತಂಬಾಡಿ ಸರ್ಕಾರಿ ಶಾಲೆಯಲ್ಲಿ, ಕಿರಿ ಮಗ ಬೇರೆ ಜೆ ಪಿ ಎಮ್ ಅಲಗೂರಿನಲ್ಲಿ, ಅಲ್ಲಿ ಚಂದೂಪುರದಲ್ಲಿ ಎರಡು ವರ್ಷ, ಅಲಗೂರಿನಲ್ಲಿ ಸಪ್ತಗಿರಿಲಿ ಏಳು ವರ್ಷ ಓದಿಸ್ದೆ.
ಸರ್ಕಾರಿ ಶಾಲೆ. ಅಂದರೆ ಇತ್ತೀಚೆಗೆ ಸರ್ಕಾರಿ ಶಾಲೆ ಬೇಡ ಅಂತಾರೆ ತುಂಬ ಪೋಷಕರು, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಕೋಚಿಂಗ್ ಚೆನ್ನಾಗಿದ್ದರೆ ಸರ್ಕಾರಿ ಶಾಲೆಗಳಲ್ಲೇ ಸೇರಿಸ್ಬೋದು, ಏನು ತೊಂದರೆ ಇರಲಿಲ್ಲ. ಕೋಚಿಂಗು ಭಾಳ ಮುಖ್ಯ ಇರಬೇಕು. ಆಮೇಲೆ ಇಂಗ್ಲೀಷು ಕಲಿಬೇಕು ಅಂದ್ಬಿಟ್ಟು ಮಕ್ಕಳು ಸೇರಿಸ್ತಾರೆ. ಆದರೂ ಎಲ್ಲ ಕನ್ನಡ ಶಾಲೆ ಚೆನ್ನಾಗಿ ಹೋದರೆ ಇಲ್ಲಿ ಚೆನ್ನಾಗಿ ಕೋಚಿಂಗ್ ಚೆನ್ನಾಗಿದ್ದರೆ ಸೇರಿಸ್ಬೋದು ಸರ್ಕಾರಿ ಶಾಲೆನಲ್ಲಿ, ತೊಂದರೆ ಏನಿಲ್ಲ.
ಧನ್ಯವಾದ.
ಸಂ ನಮ್ಮನೆ ಪ್ರೇಮ ನಮ್ಮ ಅವರು ಎಸ್ ಎಸ್ ಎಲ್ ಸಿ, ಇಬ್ಬರು ಇಬ್ಬರು S L.
ನಿಮ್ಮ ಮನೆಯವ್ರ ಹೆಸರು ಸರ್? ಅವ್ರು ಏನು ಓದಿದ್ದಾರೆ? ಇಬ್ಬರು S S L C. Okay sir.
ಸಂತೋಷ.
ನಾನಿದೇ ಎತ್ತಂಬಡಿ ಗ್ರಾಮದವನು. ಇಲ್ಲಿ ಮೂರು ವರ್ಷಗಳಿಂದ ಕನ್ನಡ ಭಾಷೆಯ ಅತಿಥಿ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ.
ನಿಮ್ಮ ಶಾಲೆಯ ಪ್ರತಿಭೆ ಒಬ್ಬರು.
ಎಸ್ ಸರ್, ಗುಣಶೇಖರ್ ಅಂದ್ಬಿಡುತ್ತಾ ಸರ್, ಗುಣಶೇಖರ್ ಅಂದ್ಬಿಟ್ಟು ಇವ್ರ ಸಾಧನೆ ನೋಡಿದ್ರೆ ತುಂಬ ಖುಷಿ ಆಗ್ತದೆ. ಯಾಕಂದರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಓದಂಥ ಮಕ್ಕಳು ಸಾಧನೆ ಮಾಡೋದ್ರಲ್ಲಿ ತುಂಬ ಹೇಳ್ತಾ ಇರ್ತಾರೆ ಜನಗಳು, ಗ್ರಾಮೀಣ ಪ್ರದೇಶದ ಜನಗಳಿಗೆ ಅಷ್ಟು ಇಂಗ್ಲೀಷ್ ನಾಲೆಡ್ಜ್ ಇಲ್ಲ, ಹಿಂದಿ ನಾಲೆಡ್ಜ್ ತುಂಬ ಕಡಿಮೆ ಇರುತ್ತೆ, ಈ ರೀತಿ ಮಾತುಗಳನ್ನ ಕೇಳ್ತಾ ಇರ್ತೀವಿ ನಾವು. ಆದರೆ ಒಂದು ನ್ಯಾಷನಲ್ ಲೆವೆಲ್ಲಿ ಗುರುತಿಸ್ಕೊಂಡಿದ್ದಾನೆ ನಮ್ಮ ಶಾಲೆಯಲ್ಲಿ ಓದಂಥ ಹುಡುಗ ಅಂತಂದರೆ ನಾವು ಹೆಮ್ಮೆ ಪಡುವಂಥ ವಿಚಾರ ಸರ್ ಅದು.
ಮತ್ತು ಈಗ ಸರ್ಕಾರಿ ಶಾಲೆಗಳ ಬಗ್ಗೆ ಸಾಕಷ್ಟು ಅಸಡ್ಡೆ ಇದೆ ಅಂತ ಅವ್ರಿಗೆ ಈ ಗುಣಶೇಖರ್ ಅವ್ರನ್ನ ಯಾವ ಯಾವ ರೀತಿ ಎಕ್ಸಾಂಪಲ್ ಕೊಡೋಕೆ ಬಯಸ್ತೀರಿ?
ಸರ್, ಈಗ ಸರ್ಕಾರಿ ಶಾಲೆ ಅಂದಾಗ ಎಲ್ಲ ಟೀಚರ್ಸ್ಗಳು ಸಹ ಮೆರಿಟ್ ಆಧಾರದ ಮೇಲೆ ಈ ಸರ್ಕಾರಿ ಶಾಲೆಗೆ ಆಯ್ಕೆಯಾಗಿ ಬರುವಂಥದ್ದು. ಯಾರು ಕೂಡ ಆರ್ಡಿನರಿಯಾಗಿ ಜಸ್ಟ್ ಬಿ ಎಡ್ ಮುಗಿಸಿ ಬರುವಂಥದ್ದಲ್ಲ. ಸರ್ಕಾರ ನಡೆಸುವಂತಹ ಎಲ್ಲ ಸಿ ಇ ಟಿ ಪರೀಕ್ಷೆಗಳನ್ನ ತೇರ್ಗಡೆ ಒಂದೇ ಶಾಲೆಗಳಿಗೆ ಆಯ್ಕೆ ಆಗಿರ್ತಾರೆ. ಆ ರೀತಿಯ ನಾಲೆಡ್ಜ್ ಇರುವಂಥ ಶಿಕ್ಷಕರು ಇಲ್ಲಿ ಟೀಚ್ ಮಾಡೋದ್ರಿಂದ ಮಕ್ಕಳಲ್ಲಿರುವಂಥ ಪ್ರತಿಭೆಯನ್ನು ನಾವೆಲ್ಲ ಹೊರತರ್ಬೋದು. ಆ ಹೊರತಂದಿದ್ದ ಪ್ರತಿಫಲವಾಗಿ ಗುಣಶೇಖರ್ ಅಂತ ವ್ಯಕ್ತಿ ಇಂದು ನ್ಯಾಷನಲ್ ಲೆವೆಲ್ಲಿ ಗುರುತಿಸ್ಕೊಂಡಿದ್ದಾನೆ ಅಂದಾಗ ನಮ್ಮ ಶಾಲೆ ಹಾಗೂ ಎಲ್ಲ ಟೀಚರ್ಗಳು ಕೂಡ ಹೆಮ್ಮೆ ಪಡುವಂಥ ವಿಚಾರ, ಜೊತೆಗೆ ನಮ್ಮ ಊರಿನ ಗ್ರಾಮಸ್ಥರು ತುಂಬ ಹೆಮ್ಮೆ ಪಡುವಂಥ ವಿಚಾರ ಇದು. ಯಾಕಂದರೆ ನಾನು ಇದೇ ಗ್ರಾಮದವನಾಗಿರೋದ್ರಿಂದ, ಅಂದರೆ ನಮ್ಮ ಗ್ರಾಮದಲ್ಲಿ ತುಂಬ ಸಂತೋಷ ಪಡುವಂಥ ವ್ಯಕ್ತಿಗಳು ತುಂಬ ಜನ ಇದ್ದಾರೆ. ಯಾಕಂದರೆ ಇವನ ಸಾಧನೆ ಅಷ್ಟರ ಮಟ್ಟಿಗೆ ಏನು ಕಡಿಮೆ ಸಾಧನೆ ಅಲ್ಲ ಸರ್.
ಹೌದು.
ಹೌದು, ಯಾಕಂದರೆ ಇಡೀ ಭಾರತ ದೇಶದಲ್ಲಿ ಆಯ್ಕೆ ಆಗಿರುವಂಥ ಆರು ಜನರಲ್ಲಿ ನಮ್ಮೂರಿನ ಗುಣಶೇಖರ್ ಕೂಡ ಪ್ರಥಮ ಪ್ರಥಮ ರ್ಯಾಂಕಲ್ಲಿ ನಿಂತ್ಕೊಳ್ತಾನೆ ಅಂತಂದರೆ ತುಂಬ ಖುಷಿಯಾಗುವಂಥ ವಿಷಯ sir.
ಪ್ರಥಮ rank. Okay sir, thank you.
ಧನ್ಯವಾದ.
ನಮ್ಮ ಗ್ರಾಮದವರಾದಂಥ ಡಾಕ್ಟರ್ ಗುಣಶೇಖರರವರು ಸೈನ್ಸ್ ಕೃಷಿ ಸೈನ್ಸ್ ವಿಜ್ಞಾನಿಗಳಾಗಿ ಭಾರತದ ಒಂದನೇ ಸ್ಥಾನದಲ್ಲಿ ಎಕ್ಸಾಮ್ನಲ್ಲಿ ಭಾಳಷ್ಟು ಖುಷಿ ತಂದಿದೆ. ನಮ್ಮ ಗ್ರಾಮಕ್ಕಂತೂ ಭಾಳ ಖುಷಿ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕೆಂತಂದರೆ ಒಬ್ಬ ರೈತರ ಮಗ ಇವತ್ತು ಇದಾಗಿ ವಿಜ್ಞಾನಿಯಾಗಿ ದೇಶದಲ್ಲಿ ನಂಬರ್ ಒನ್ ಆಗಿರೋದ್ರಿಂದ ನಮಗೆ ತುಂಬ ಖುಷಿ ಇದೆ. ಇಡೀ ಜಿಲ್ಲೆಗೆ ಭಾಳಷ್ಟು ಇದಾಗಿದೆ ಅಂತ ಹೇಳಿ.